ನಮಸ್ತೆ ಕರ್ನಾಟಕ One Point ಟಿವಿಗೆ ಸ್ವಾಗತ. ಕಾರು ಖರೀದಿಯ ಯೋಚನೆ ಅಥವಾ ಕನಸು ಹೊಂದಿರುವವರಿಗೆ ಕಂಪನಿಗಳು ದರ ಏರಿಕೆಯ ಶಾಕ್ ನೀಡಿವೆ. ರಾಜ್ಯ ಸರ್ಕಾರವು ಅಗತ್ಯ ವಸ್ತುಗಳ ಎಲ್ಲಾ ವಲಯಗಳ ಮೇಲೂ ಬೆಲೆ ಏರಿಕೆ ಜಾರಿಗೆ ತಂದಿರುವ ಸಮಯದಲ್ಲೇ ಕಾರ್ ಕಂಪನಿಗಳು ಸಹ ದರ ಹೆಚ್ಚಳ ಮಾಡಿವೆ. ಇನ್ನು ಯಾವ ಕಾರುಗಳ ಮೇಲೆ ಎಷ್ಟು ದರ ಎಂಬುದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. ಭಾರತದ ದೈತ್ಯ ಕಂಪನಿಗಳು ಸೇರಿದಂತೆ ವಿದೇಶಿ ಕಂಪನಿ ಕಾರು ದರದಲ್ಲೂ ಹಲವು ಪರ್ಸೆಂಟ್ ಹೆಚ್ಚಳವಾಗಿವೆ. ದೇಶದ ಎಲ್ಲಾ ದೊಡ್ಡ ಕಾರು ತಯಾರಕರು ಗಮನಾರ್ಹ ಬೆಲೆ ಏರಿಕೆಯನ್ನ ಈಗಾಗಲೇ ಘೋಷಿಸಿದ್ದಾರೆ. ಏಪ್ರಿಲ್ 1ರಿಂದ ನೂತನ ಬೆಲೆ ಅನ್ವಯಗೊಂಡಿದೆ. ಲಕ್ಸುರಿ ವಸ್ತುಗಳ ಮತ್ತು ಆಮದು ರಫ್ತಿನ ತೆರಿಗೆಯಿಂದಾಗಿ ಬೆಲೆ ಅಧಿಕಗೊಳಿಸಲಾಗಿದೆ. ಹೆಚ್ಚುತ್ತಾ ಇರುವ ಇನ್ಪುಟ್ ವೆಚ್ಚಗಳು, ಕಚ್ಚಾ ವಸ್ತುಗಳ ಬೆಲೆ ಏರಿಕೆ, ಕಾರ್ಯಾಚರಣೆಯ ವೆಚ್ಚಗಳು ಮತ್ತು ಸರ್ಕಾರದ ಇತರ ತೆರಿಗೆಗಳನ್ನು ಉಲ್ಲೇಖಿಸಿ ಉದ್ಯಮದ ದೈತ್ಯ ಕಂಪನಿಗಳಾದ Maruti Suzuki, Hyundai, Tata Motors, Mahindra ಹಾಗೂ ಕಿಯಾ ಇಂಡಿಯಾ ವಾಹನಗಳ ಬೆಲೆಗಳನ್ನು 4%ರಷ್ಟು ಹೆಚ್ಚಿಸಲು ಸಜ್ಜಾಗಿವೆ. 2024-25ನೇ ಹಣಕಾಸು ವರ್ಷದ ಅಂತ್ಯದೊಂದಿಗೆ ಹಲವಾರು ಕಾರು ತಯಾರಕರು ಭಾರತದಲ್ಲಿ ತಮ್ಮ ಕೊಡುಗೆಯ ಪರವಾಗಿ ಬೆಲೆ ಏರಿಕೆಯನ್ನ ಪರಿಚಯಿಸಲು ನಿರ್ಧರಿಸಿದ್ರು. ಅದರಂತೆ ದೇಶದಲ್ಲಿ ಏಪ್ರಿಲ್ 1ರಿಂದ ಹೊಸ ದರವನ್ನ ಪರಿಚಯಿಸಿದ್ದಾರೆ. ಬಹುತೇಕ ಎಲ್ಲಾ ಕಂಪನಿಗಳು ಇನ್ಪುಟ್ ವೆಚ್ಚಗಳು ಹೆಚ್ಚಾಗ್ತಾ ಇರುವ ಕಾರಣ ತಮ್ಮ ವೆಚ್ಚಗಳನ್ನ ಸರಿದೂಗಿಸಲು ಬೆಲೆ ಏರಿಕೆಯ ಅಗತ್ಯ ಎಂದು ಹೇಳ್ತಿವೆ. ಇನ್ನು ಯಾವ ಕಾರ್ ಕಂಪನಿಗಳು ಎಷ್ಟು ಪರ್ಸೆಂಟ್ ದರ ಹೆಚ್ಚಳ ಮಾಡಿವೆ ಎನ್ನುವುದನ್ನ ನೋಡುವುದಾದ್ರೆ, ಮಾರುತಿ 4%ರಷ್ಟು, ಕಿಯಾ 3%ರಷ್ಟು, ಹುಂಡೈ 3%ರಷ್ಟು, ರೆನಾಲ್ಟ್ 2%ರಷ್ಟು, bmw motors 3%ರಷ್ಟು, ಮಹೀಂದ್ರಾ 3%, ಎಂಜಿ ಮೋಟಾರ್ 2%, ಸ್ಟೆಲ್ಲಾಂಟಿಸ್ 2%ರಷ್ಟು ಅಧಿಕಗೊಳಿಸಿವೆ. ಏಪ್ರಿಲ್ 2025ರಲ್ಲಿ ಬೆಲೆ ಏರಿಕೆಯನ್ನ ಘೋಷಿಸಿದ ಮೊದಲ ಕಾರು ತಯಾರಕರಲ್ಲಿ ಮಾರುತಿ ಕೂಡ ಒಬ್ರು. 4%ರಷ್ಟು ಬೆಲೆ ಏರಿಕೆಯು ತನ್ನ ಪೋರ್ಟ್ಫೋಲಿಯೋ ಅಡಿಯಲ್ಲಿ ನೀಡಲಾಗುವ ಎಲ್ಲಾ ಕಾರು ಮಾದರಿಗಳಿಗೆ ಅನ್ವಯಿಸುತ್ತೆ ಎಂದು ಕಂಪನಿ ತಿಳಿಸಿದೆ. ಇನ್ನು 2025ರಲ್ಲಿ tata ಕಾರು ಕೂಡ ಎರಡನೆಯ ಬಾರಿ ದರ ಏರಿಕೆ ಮಾಡಿದೆ. ಕಾರು ಬೆಲೆಗಳನ್ನ ಇವರು 3%ರಷ್ಟು ಹೆಚ್ಚಿಸಿದ್ದಾರೆ. tata ಪ್ರಸ್ತುತ ತನ್ನ ಪೋರ್ಟ್ಫೋಲಿಯೋದಲ್ಲಿ 13 ಮಾದರಿಗಳನ್ನ ಹೊಂದಿದ್ದು, ಈ ಎಲ್ಲಾ ಕಾರುಗಳಿಗೂ ನೂತನ ದರ ಅನ್ವಯವಾಗುತ್ತೆ.
tata ಮತ್ತು ಮಾರುತಿಯಂತೆಯೇ ಕಿಯಾ ಕೂಡ 2025ರಲ್ಲಿ ಎರಡನೇ ಬಾರಿ ಬೆಲೆ ಏರಿಕೆಯನ್ನ ಘೋಷಿಸಿದೆ. ಕೊರಿಯಾದ ಕಾರು ತಯಾರಕ ಕಂಪನಿಯು ಹೆಚ್ಚುತ್ತಾ ಇರುವ ಇನ್ಪುಟ್ ವೆಚ್ಚ ಮತ್ತು ಇತರ ಅಂಶಗಳು ಬೆಲೆ ಏರಿಕೆಗೆ ಕಾರಣವೆಂದು ಕಂಪನಿ ತಿಳಿಸಿದೆ. ಈ ಹೆಚ್ಚಳವು ಕಿಯಾ ಭಾರತದಲ್ಲಿ ನೀಡ್ತಾ ಇರುವ ಎಲ್ಲಾ 7 ಮಾದರಿಗಳನ್ನ ಒಳಗೊಳ್ಳುತ್ತೆ. ಇದರ ಜೊತೆಗೆ ಐಷಾರಾಮಿ ಕಾರು ಬ್ರ್ಯಾಂಡ್ bmw ಕೂಡ 3%ರಷ್ಟು ಬೆಲೆ ಏರಿಕೆಯನ್ನ ಘೋಷಿಸಿದೆ. ಫ್ರೆಂಚ್ ಕಾರು ತಯಾರಕ ಕಂಪನಿ ರೆನಾಲ್ಟ್ 2%ರಷ್ಟು ಬೆಲೆ ಏರಿಕೆಯನ್ನ ಘೋಷಿಸಿದೆ. 2023ರಿಂದ ರೆನಾಲ್ಟ್ ತನ್ನ ಮಾದರಿಗಳಲ್ಲಿ ಬೆಲೆ ಏರಿಕೆಯನ್ನ ಪರಿಚಯಿಸಿರಲಿಲ್ಲ. ಆದರೆ ಹೆಚ್ಚುತ್ತಾ ಇರುವ ಇನ್ಪುಟ್ ವೆಚ್ಚವನ್ನ ಕಡಿಮೆ ಮಾಡಲು ಈ ಕ್ರಮವನ್ನ ತೆಗೆದುಕೊಂಡಿದೆ. ಹೀಗೆ ಅನೇಕ ದೈತ್ಯ ಕಾರು ಕಂಪನಿಗಳು ತಮ್ಮ ಬೆಲೆ ಏರಿಕೆಯ ಮೂಲಕ ಗ್ರಾಹಕರಿಗೆ ವೆಚ್ಚ ಹೆಚ್ಚಿಸುತ್ತಿವೆ. ಆದರೆ ಸರ್ಕಾರದ ಇನ್ಪುಟ್ ಹಾಗೂ ಕಾರ್ಯಾಚರಣೆಯ ತೆರಿಗೆಯಿಂದಾಗಿ ದರ ಏರಿಕೆ ಕಂಪನಿಗಳಿಗೆ ಅನಿವಾರ್ಯವಾಗಿದೆ. ಇದಾಗಿತ್ತು ದೇಶದಲ್ಲಿ ಕಾರ್ ಕಂಪನಿಗಳು ಬೆಲೆ ಏರಿಕೆಯನ್ನ ಘೋಷಿಸಿರುವುದರ ಕುರಿತು ಮಾಹಿತಿ. ಇನ್ನಷ್ಟು ವಿಚಾರಗಳೊಂದಿಗೆ ಮತ್ತೆ ಭೇಟಿಯಾಗ್ತೇವೆ. ಇದು One Point TV.